ನಕ್ಷತ್ರ ಪುಂಜಗಳಲ್ಲಿ ಅನುರಾಧ ನಕ್ಷತ್ರವು 17ನೇ ನಕ್ಷತ್ರವಾಗಿದ್ದು, ಈ ನಕ್ಷತ್ರದವರ ಸ್ವಭಾವ ಹೇಗಿರುತ್ತೆ, ಇತರ ನಕ್ಷತ್ರಗಳಿಗಿಂತ ಅನುರಾಧ ನಕ್ಷತ್ರ ಎಷ್ಟು ವಿಭಿನ್ನ, ಅನುರಾಧ ನಕ್ಷತ್ರದವರ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ ಬನ್ನಿ. ಅನುರಾಧ ನಕ್ಷತ್ರವನ್ನ 17ನೇ ನಕ್ಷತ್ರ ಎಂದು ಪರಿಗಣಿಸಲಾಗುವುದು. ಈ ನಕ್ಷತ್ರವು ರಾಧಾದೇವಿಗೆ ಸಂಬಂಧಿಸಿದ ನಕ್ಷತ್ರ ಎಂದು ಸಹ ಹೇಳಲಾಗುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದ 4 ಪಾದದವರೂ ಸಹ ವೃಶ್ಚಿಕ ರಾಶಿಯ ಅಡಿಯಲ್ಲಿ ಬರ್ತಾರೆ. ಈ ನಕ್ಷತ್ರದ ಅಧಿಪತಿ ಶನಿ ಮತ್ತು ರಾಶಿಯ ಅಧಿಪತಿ ಮಂಗಳ. ಹಾಗಾಗಿ ಇವರ ಸ್ವಭಾವದಲ್ಲಿ ಸ್ನೇಹ, ಸೌಮ್ಯತೆ ಮತ್ತು ವಿಶ್ವಾಸ ಇರುತ್ತೆ. ಇವರು ಮಾನಸಿಕವಾಗಿ ನೇರವಾಗಿ ಮಾತನಾಡೋ ಸ್ವಭಾವ ಹೊಂದಿರುತ್ತಾರೆ. ಅವರು ಏನನ್ನ ಬಯಸುತ್ತಾರೆ, ಏನನ್ನ ಅಂದುಕೊಳ್ಳುತ್ತಾರೆ ಅಥವಾ ಯಾರಾದರೂ ಅವರ ಮನಸ್ಸಿಗೆ ಉಂಟು ಮಾಡಿದ ಸಂಗತಿಗಳನ್ನ ನೇರವಾಗಿ ಹೇಳುತ್ತಾರೆ. ಸಂಬಂಧದ ವಿಷಯ ಬಂದಾಗಲೂ ಅವರು ಕಂಡ ದೋಷಗಳನ್ನ ನೇರವಾಗಿ ಹೇಳ್ತಾರೆ. ಇವರ ನೇರವಾದ ಮತ್ತು ಬಹಿರಂಗವಾಗಿ ಮಾತನಾಡುವುದರಿಂದ ಇವರಿಗೆ ಸ್ನೇಹಿತರ ಸಂಖ್ಯೆ ಕಡಿಮೆ ಎನ್ನಬಹುದು. ಇವರು ಸಾಕಷ್ಟು ಧಾರ್ಮಿಕ ನಂಬಿಕೆ ಹಾಗೂ ಪ್ರವೃತ್ತಿಯನ್ನ ಹೊಂದಿರ್ತಾರೆ. ಯಾವುದೇ ಅಡೆತಡೆ ಉಂಟಾದರೂ ಬೇಸರಕ್ಕೆ ಒಳಗಾಗುವುದಿಲ್ಲ. ಚಿಕ್ಕ ವಯಸ್ಸಿನಿಂದಲೇ ದುಡಿದು ಹಣ ಸಂಪಾದಿಸಲು ಪ್ರಯತ್ನಿಸುತ್ತಾರೆ. ಇವರು ಯಾವುದೇ ಕೆಲಸವನ್ನ ನಿರ್ವಹಿಸುವಾಗ ಅದನ್ನ ಮನಪೂರ್ವಕವಾಗಿ ನಿರ್ವಹಿಸ್ತಾರೆ. ಯಾರಿಗಾದರೂ ಸಹಾಯ ಮಾಡಲು ಬಯಸಿದರೆ ಅದನ್ನ ಅವರು ಮನಸಾರೆ ಮಾಡುತ್ತಾರೆ. ಗೌರವ, ಸಂಪತ್ತು ಮತ್ತು ಮಾನ್ಯತೆಯನ್ನ ಪಡೆದುಕೊಳ್ಳಲು ಶ್ರಮದಿಂದ ಕೆಲಸವನ್ನ ನಿರ್ವಹಿಸಬೇಕು ಅನ್ನೋದನ್ನ ನಂಬ್ತಾರೆ. ಸತ್ಯವನ್ನೇ ಹೇಳುವ ಇವರು ಸತ್ಯವನ್ನೇ ಕೇಳಲು ಬಯಸುತ್ತಾರೆ. ಇವರು ಕೆಲಸಕ್ಕಿಂತ ವ್ಯಾಪಾರ ವಹಿವಾಟಿನಲ್ಲಿ ಉತ್ತಮರಾಗಿರುತ್ತಾರೆ. ಹಾಗೆಯೇ ವ್ಯಾಪಾರ ಮತ್ತು ವ್ಯವಹಾರದಲ್ಲಿಯೇ ಹೆಚ್ಚು ಲಾಭ ಮತ್ತು ಯಶಸ್ಸನ್ನ ಪಡೆದುಕೊಳ್ಳುವರು. ಇವರು ತಾವು ಮಾಡೋ ಕೆಲಸದಲ್ಲಿ ಗಂಭೀರತೆ ಮತ್ತು ಶ್ರಮವನ್ನ ವಿನಿಯೋಗಿಸುವುದರ ಮೂಲಕ ಯಶಸ್ಸನ್ನ ಸಾಧಿಸುತ್ತಾರೆ. ವೃತ್ತಿ ಜೀವನದಲ್ಲಿ ಅವಕಾಶವನ್ನ ಬಳಸಿಕೊಂಡು ಸರಿಯಾದ ಶ್ರಮ ಹಾಗೂ ಬದ್ಧತೆಯನ್ನ ವಿನಿಯೋಗಿಸಿಕೊಳ್ಳುವುದರ ಮೂಲಕ ವೃತ್ತಿ ಜೀವನವನ್ನ ನಿರ್ವಹಿಸುತ್ತಾರೆ. ಸಂಪತ್ತಿನ ವಿಷಯದಲ್ಲಿ ಈ ನಕ್ಷತ್ರದವರು ಅದೃಷ್ಟಶಾಲಿಗಳು ಎನ್ನಲಾಗುತ್ತದೆ. ಕೆಲವು ಮೂಲಗಳಿಂದ ಆಸ್ತಿಯನ್ನ ಪಡೆದುಕೊಳ್ಳುವರು. ಹೂಡಿಕೆ ವ್ಯವಹಾರದಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇವರು ಆದಷ್ಟು ಕುಟುಂಬದವರೊಂದಿಗೆ ಸಮಯ ಕಳೆಯಲು ಬಯಸುತ್ತಾರೆ. ಆದರೆ ತಂದೆಯೊಂದಿಗೆ ಸಣ್ಣ ಭಿನ್ನಾಭಿಪ್ರಾಯ ಹೊಂದುವುದರ ಮೂಲಕ ಮಾನಸಿಕವಾಗಿ ಬೇಸರಕ್ಕೆ ಒಳಗಾಗುವರು. ಸಂಯಮದ ಕೊರತೆ ಹಾಗೂ ಸಣ್ಣ ವಿಷಯಗಳಿಗೂ ಹೆಚ್ಚು ಉತ್ಸುಕತೆ ತೋರೋ ಸಂಗತಿಯು ಕೆಲವು ಭಿನ್ನಾಭಿಪ್ರಾಯವನ್ನು ಸೃಷ್ಟಿಸಬಹುದು. ಶಿಕ್ಷಣ ಹಾಗೂ ಉದ್ಯೋಗದ ಕಾರಣದಿಂದ ಮನೆಯಿಂದ ದೂರ ಇರುವರು. ಎಲ್ಲಾ ಕಷ್ಟದ ಸಮಯದಲ್ಲೂ ತಮ್ಮ ಆತ್ಮೀಯರ ಜೊತೆಗೆ ನಿಲ್ಲುತ್ತಾರೆ. ಇವರು ತಾಳ್ಮೆಯಿಂದ ಸಮಸ್ಯೆಯನ್ನ ಬಗೆಹರಿಸಲು ಮುಂದಾಗುವರು. ಅನುರಾಧ ನಕ್ಷತ್ರದಲ್ಲಿ ಜನಿಸಿದ ಪುರುಷನಿಗೆ ಸ್ವಂತ ವ್ಯವಹಾರವನ್ನ ಪ್ರಾರಂಭಿಸುವುದು ಒಳ್ಳೆಯದು. ನೀವು ಮುನ್ನಡೆಸಲು ಬಯಸುವ ವ್ಯಕ್ತಿತ್ವವನ್ನ ಹೊಂದಿದ್ದೀರಿ. ಆದ್ದರಿಂದ ಉನ್ನತ ನಾಯಕತ್ವವು ನಿಮಗೆ ಸುಲಭ ಮಾತ್ರವಲ್ಲದೆ ತೃಪ್ತಿಕರವೂ ಆಗಿರುತ್ತದೆ. 18ರಿಂದ 20 ವರ್ಷ ವಯಸ್ಸಿನಲ್ಲಿ ನೀವು ಗಳಿಸಲು ಪ್ರಾರಂಭಿಸುವ ಸಾಧ್ಯತೆಗಳು ಇವೆ. ಇದು ನಿಮ್ಮ ಅನುಭವವನ್ನು ಗಣನೀಯವಾಗಿ ಹೆಚ್ಚಿಸುತ್ತದೆ. ಇದು ನಂತರದ ವರ್ಷಗಳಲ್ಲಿ ನಿಮ್ಮ ಸ್ವಂತ ಉದ್ಯಮವನ್ನು ಸ್ಥಾಪಿಸಲು ನಿಮಗೆ ಸಹಾಯ ಮಾಡುತ್ತೆ. 48 ವರ್ಷ ವಯಸ್ಸಿನವರೆಗೆ ವೃತ್ತಿಪರ ನಿರೀಕ್ಷೆಯು ನಿಮಗೆ ತುಂಬಾ ಒಳ್ಳೆಯದು. ನಂತರ ಅನಾರೋಗ್ಯವು ವ್ಯವಹಾರದಿಂದ ನಿಮ್ಮ ಆಸಕ್ತಿಯನ್ನ ಕಡಿಮೆ ಮಾಡಬಹುದು, ಆದರೆ ಅದರ ಲಾಭದಾಯಕತೆಯು ಕಡಿಮೆಯಾಗೋದಿಲ್ಲ. ಅನುರಾಧ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆ ಲಲಿತ ಕಲೆಗಳಲ್ಲಿ ತೊಡಗಿಸಿಕೊಂಡರೆ ಉತ್ತಮ ವೃತ್ತಿ ಜೀವನವನ್ನ ಹೊಂದಿರುತ್ತಾಳೆ. ನೀವು ನಿಮ್ಮ ಶಿಕ್ಷಣದ ಬಗ್ಗೆ ಕಷ್ಟಪಟ್ಟು ಕೆಲಸ ಮಾಡುವುದು ಒಳ್ಳೆಯದು, ಆದರೆ ನೀವು ಸಂಪೂರ್ಣವಾಗಿ ವಿಭಿನ್ನವಾದ ವೃತ್ತಿಯನ್ನು ಆಯ್ಕೆ ಮಾಡುವ ಅಥವಾ ಆಸಕ್ತಿ ಹೊಂದಿರುವ ಕಾರಣ ಶೈಕ್ಷಣಿಕ ಪದವಿ ನಿಮಗೆ ಉಪಯೋಗಕ್ಕೆ ಬರುವುದಿಲ್ಲ. ನೃತ್ಯ ಕಲಾ ಪ್ರಕಾರದ ಅನೇಕ ವೃತ್ತಿಪರ ಪ್ರತಿಪಾದಕರು ಈ ನಕ್ಷತ್ರದಲ್ಲಿ ಜನಿಸುತ್ತಾರೆ ಎಂದು ತಿಳಿದು ಬಂದಿದೆ ಮತ್ತು ನೀವು ಸಹ ಅವರ ಮಾರ್ಗವನ್ನ ಅನುಸರಿಸಬಹುದು. ಅನುರಾಧ ನಕ್ಷತ್ರದ ಮೊದಲ ಪಾದವು ಸಿಂಹ ನವಾಂಶದಲ್ಲಿ ಬರುತ್ತದೆ. ಈ ಪಾದದಲ್ಲಿ ಜನಿಸಿದ ಸ್ಥಳೀಯರು ಬುದ್ಧಿವಂತರು ಮತ್ತು ತ್ವರಿತವಾಗಿ ಕಲಿಯುವವರು. ಅವರು ಕಲಿಯಲು ಮತ್ತು ವೃತ್ತಿಪರ ಅರ್ಹತೆಗಳನ್ನು ಪಡೆಯಲು ಬಹಳ ಉತ್ಸುಕರಾಗಿರುತ್ತಾರೆ. ಎರಡನೇ ಪಾದ ಕನ್ಯಾ ನವಾಂಶದಲ್ಲಿ ಬರುತ್ತದೆ. ಈ ಪಾದದಲ್ಲಿ ಜನಿಸಿದವರು ನಿರಂತರವಾಗಿ ಕಲಿಯುವವರಾಗಿರುತ್ತಾರೆ. ಅವರು ತುಂಬಾ ಶಿಸ್ತುಬದ್ಧರು. ಈ ಗುಣಗಳು ಇತರರಿಗಿಂತ ವೇಗವಾಗಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತೆ. ಮೂರನೇ ಪಾದವು ತುಲಾ ನವಾಂಶದಲ್ಲಿ ಬರುತ್ತದೆ. ಈ ತ್ರೈಮಾಸಿಕದಲ್ಲಿ ಜನಿಸಿದವರು ಸಾಮಾಜಿಕವಾಗಿರುತ್ತಾರೆ ಮತ್ತು ದೊಡ್ಡ ಸ್ನೇಹಿತರ ವಲಯವನ್ನ ಹೊಂದಿರಬಹುದು. ದೊಡ್ಡ ವೃತ್ತವು ಜೀವನದಿಂದ ಹೆಚ್ಚಿನದನ್ನ ಬಯಸುವಂತೆ ಮಾಡುವುದರಿಂದ ಇದು ಅವರಿಗೆ ವರದಾನವಾಗಬಹುದು. ನಾಲ್ಕನೇ ಪಾದವು ವೃಶ್ಚಿಕ ನವಾಂಶದಂದು ಬರುತ್ತದೆ. ಈ ಪಾದದಲ್ಲಿ ಜನಿಸಿದವರು ಜೀವನದಲ್ಲಿ ಎಲ್ಲಾ ರೀತಿಯ ನಿಗೂಢ ಮತ್ತು ವಿಲಕ್ಷಣ ಗುರಿಗಳನ್ನು ಅನುಸರಿಸಲು ಹೇರಳವಾದ ಶಕ್ತಿಯನ್ನ ಹೊಂದಿರುತ್ತಾರೆ. ಇದಿಷ್ಟು ಅನುರಾಧ ನಕ್ಷತ್ರ ಕುರಿತಾದಂತಹ ಒಂದಷ್ಟು ವಿಷಯಗಳು. ಈ ಕುರಿತು ನಿಮ್ಗೆ ಅನ್ಸುತ್ತೆ ಪತಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.